ಭಾರತದ ಪಕ್ಕದಲ್ಲಿರೋ ಪುಟ್ಟ ದೇಶ Bangladesh ಈಗ ದೊಡ್ಡ ಸಾಹಸಕ್ಕೆ ಕೈ ಹಾಕಿದೆ. ಇಷ್ಟಿನ ಚೀನಾ ಮತ್ತು ರಷ್ಯಾ ಜೆಟ್ಗಳನ್ನೇ ನಂಬಿಕೊಂಡಿದ್ದ ಬಾಂಗ್ಲಾ ಇದೇ ಮೊದಲ ಬಾರಿಗೆ ತನ್ನ ದಾರಿಯನ್ನ ಕಂಪ್ಲೀಟ್ ಆಗಿ ಬದಲಿಸಿದೆ. ನಮಗೆ ಚೀನಾದ ಸೆಕೆಂಡ್ ಹ್ಯಾಂಡ್ ಜೆಟ್ಗಳು ಬೇಡ, ನಮಗೆ ಯುರೋಪ್ನ ಬ್ರಹ್ಮಾಸ್ತ್ರ ಬೇಕು ಅಂತ ಬಾಂಗ್ಲಾ ವಾಯುಸೇನೆ ಹಠ ಹಿಡ್ದಿದೆ. ಕೇವಲ ಪತ್ರ ಬರೆಯೋದಲ್ಲ, ಡಿಸೆಂಬರ್ 2025ರಲ್ಲಿ ಇಟಲಿ ಮೂಲದ ಲಿಯೋನಾರ್ಡೋ ಜೊತೆ ಅಧಿಕೃತವಾಗಿ Letter of Intent ಕೂಡ ಸೈನ್ ಆಗಿದೆ. ಇದು ಸುಮಾರು $3 ಬಿಲಿಯನ್, ಅಂದ್ರೆ ಬರೋಬ್ಬರಿ 25,000 ಕೋಟಿ ರೂಪಾಯಿಗಳ ಡೀಲ್. ಆದ್ರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಭಾರತದ ಬಳಿ ಈಗಾಗ್ಲೇ Rafale ಇದೆ, ಈಗ ಬಾಂಗ್ಲಾ ಕೈಗೆ Eurofighter Typhoon ಬರ್ತಿದೆ. ಹಾಗಾದ್ರೆ ಈ ಟೈಫೂನ್ ಅಷ್ಟೊಂದು ಪವರ್ಫುಲ್ಲಾ? ನಮ್ಮ Rafale ಎದುರು ಇದು ನಿಲ್ಲಬಲ್ಲದಾ ಅಥವಾ ನಮ್ಮ ಸುಖೋಯ್ 30ಗೆ ಇದು ಕಂಟಕ ಆಗತ್ತಾ? ಬನ್ನಿ, ಇವತ್ತಿನ Masth Magaa ಸ್ಪೆಷಲ್ ವಿಡಿಯೋದಲ್ಲಿ ಡಿಕೋಡ್ ಮಾಡೋಣ. ನಮಸ್ಕಾರ. ಹಾಗೆ ಎಲ್ಲಾ ಮೆಂಬರ್ ಓನ್ಲಿ ವಿಡಿಯೋಗಳನ್ನ ನೀವು ನೋಡೋಕೆ ವಿಡಿಯೋ ಕೆಳಗೆ ಇರೋ ಜಾಯಿನ್ ಬಟನ್ ಮೂಲಕ Masth Magaa ಪ್ರೀಮಿಯಂ ಮೆಂಬರ್ಶಿಪ್ಗೆ ಜಾಯಿನ್ ಆಗ್ಬೋದು. ಹಾಗೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂನವರ ಹೊಸ ಟ್ರಿಪ್ ಅಂಡಮಾನ್ ನಿಕೋಬಾರ್ ದ್ವೀಪಗಳಿಗೆ ಡೀಟೇಲ್ಸ್ ಇಲ್ಲಿದೆ. ಆಸಕ್ತರು ಸ್ಕ್ರೀನ್ಶಾಟ್ ತಗೊಳ್ಳಿ, ಕಾಲ್ ಮಾಡಿ. ಬನ್ನಿ, ಈಗ ಶುರು ಮಾಡೋಣ. ಬಾಂಗ್ಲಾ ಪಶ್ಚಿಮದ ಕಡೆಗೆ ಐತಿಹಾಸಿಕ ಡೀಲ್. ಏನಿದು ಫೋರ್ಸಸ್ ಗೋಲ್? ಮೊದಲು ನಾವು ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಬಿದ್ದ ಮೇಲೆ ಅಲ್ಲಿನ ರಾಜಕೀಯ ಮತ್ತು ಮಿಲಿಟರಿ ಮೈಂಡ್ಸೆಟ್ ಬದಲಾಗಿದೆ. ಅವರಿಗೀಗ ಭಾರತದ ಮೇಲಿನ ಅವಲಂಬನೆ ಕಡಿಮೆ ಮಾಡಬೇಕು, ಜೊತೆಗೆ ಚೀನಾದ ಕಪಿಮುಷ್ಟಿಯಿಂದಲೂ ತಪ್ಪಿಸ್ಕೊಳ್ಬೇಕು. ಅದಕ್ಕೆ ಅವರು ಆರಿಸಿಕೊಂಡಿರೋದು ಪಶ್ಚಿಮದ ದಾರಿ, ಅಂದ್ರೆ ಯುರೋಪ್. ಬಾಂಗ್ಲಾ ಏರ್ಫೋರ್ಸ್ ಸದ್ಯಕ್ಕೆ ನರಳಾಡ್ತಿದೆ. ಅವರ ಬಳಿ ಇರೋದು ಚೀನಾದ ಹಳೆಯ F-7 ಜೆಟ್ಗಳು. ಪೈಲಟ್ಗಳು ಇದನ್ನ ಫ್ಲೈಯಿಂಗ್ ಕಾಫಿನ್ಸ್, ಅಂದ್ರೆ ಹಾರುವ ಶವಪೆಟ್ಟಿಗೆ ಅಂತ ಕರೀತಾರೆ. ಯಾಕಂದ್ರೆ ಇದು ಪದೇ ಪದೇ ಕ್ರ್ಯಾಶ್ ಆಗ್ತಿದೆ. ಇನ್ನೊಂದ್ ಕಡೆ ಅವರ ಹತ್ರ ಇರೋ ರಷ್ಯಾದ MiG-29 ಜೆಟ್ಗಳು ತುಂಬಾ ಹಳೇದಾಗಿದೆ, ಮೇಂಟೆನೆನ್ಸ್ ಮಾಡೋಕೆ ಆಗ್ತಿಲ್ಲ. ಈಗ ಬಾಂಗ್ಲಾ ಫೋರ್ಸಸ್ ಗೋಲ್ 2030 ಅಡಿಯಲ್ಲಿ 12ರಿಂದ 16 ಹೊಸ Eurofighter Typhoon ಜೆಟ್ಗಳನ್ನ ಖರೀದಿಸಲು ಮುಂದಾಗಿದೆ. ಇದಕ್ಕಾಗಿ ಯುರೋಫೈಟರ್ ರೆಡಿ ಮಾಡೋ ಇಟಲಿಯ ಲಿಯೋನಾರ್ಡೋ ಎಸ್ಪಿಎಗೆ ನಮಗೂ ನಿಮ್ಮ ಜೆಟ್ ಖರೀದಿ ಮಾಡೋ ಆಸಕ್ತಿ ಇದೆ ಅಂತ ಹೇಳಿ ಪತ್ರ ಬರ್ತಿದೆ. ಆದ್ರೆ ಎಷ್ಟು ಜೆಟ್ ಖರೀದಿ ಮಾಡ್ತೀವಿ ಅಂತ ಬಾಂಗ್ಲಾ ಹೇಳಿಲ್ಲ. ಯೂನಸ್ ನೇತೃತ್ವದ ಬಾಂಗ್ಲಾ ಮಧ್ಯಂತರ ಸರ್ಕಾರ ಇಟಲಿ ಜೊತೆ ಡೀಲ್ಗೆ ಮುಂದಾಗಿದೆ. ಜೊತೆಗೆ ಕಳೆದ ಜುಲೈನಲ್ಲಿ ಟ್ರಂಪ್ ಟ್ಯಾರಿಫ್ನಿಂದ ತಪ್ಪಿಸಿಕೊಳ್ಳಲು 25 ಬೋಯಿಂಗ್ ವಿಮಾನ ಕೂಡ ಖರೀದಿ ಮಾಡಲು ಒಪ್ಪಂದ ಮಾಡಿಕೊಂಡಿದ್ರು. ಈಗ Bangladesh ವಾಯುಸೇನೆ ಚೀನಾ ನಿರ್ಮಿತ 36 ಚೆಂಗ್ಡು J-7 R F-7, Russia ನಿರ್ಮಿತ 8ರಿಂದ 16 MiG-29 ಹಾಗೂ 16 ಯಾಕ್ 130 ಟ್ರೈನರ್ ಜೆಟ್ಗಳನ್ನ ಆಪರೇಟ್ ಮಾಡುತ್ತೆ. ಆದ್ರೆ MiG-29ಗಳೇ ಬಾಂಗ್ಲಾ ಏರ್ಫೋರ್ಸ್ನಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಿವೆ. MiG-29ಗಳೇ ಇವರ ಪ್ರೈಮರಿ ಜೆಟ್ ಆಗಿವೆ. ಯಾಕಂದ್ರೆ ಚೀನಾ ಬಾಂಗ್ಲಾಗೆ 2013ರಲ್ಲಿ ತನ್ನ ಹಳೆ F-7 jet ಕೊಟ್ಟಾಗ ಇವು ಫುಲ್ ಅಡ್ವಾನ್ಸ್ಡ್ ಅಂಥೇಳಿ MiG-21ನ ಕಾಪಿ ಕ್ಯಾಟ್ಗಳನ್ನ ಕೊಟ್ಟಿತ್ತು. ಆದ್ರೆ Bangladesh ಈ J-7 ಜೆಟ್ಗಳಿಂದ ಹೆಚ್ಚಿನ ನಷ್ಟನೇ ಅನುಭವಿಸಿದೆ. ಒಟ್ಟು 6 F-7 ವಿಮಾನಗಳು ಕ್ರ್ಯಾಶ್ ಆಗಿವೆ. 2025ರ ಜುಲೈಯಲ್ಲಿ ಕೂಡ ಈ FT-7 BGI jet ಢಾಕಾದ ಶಾಲೆಯೊಂದರಲ್ಲಿ ಕ್ರ್ಯಾಶ್ ಆಗಿ 30 ಜನರನ್ನ ಬಲಿ ಪಡೆದಿತ್ತು. ಈ ಕಾರಣಗಳಿಂದ ಬಾಂಗ್ಲಾ ಈಗ ತನ್ನ ಏರ್ಫೋರ್ಸ್ನ ಮಾಡರ್ನೈಸ್ ಮಾಡೋಕೆ ಮುಂದಾಗಿದೆ. Rafale ಬೇಡ ಅಂದಿದ್ಯಾಕೆ? Waiting list tension. ತುಂಬಾ ಜನ ಕೇಳ್ತಾರೆ, ಪ್ರಪಂಚವೇ Rafale ಹಿಂದೆ ಬಿದ್ದಾಗ ಬಾಂಗ್ಲಾ ಯಾಕೆ ಟೈಫೂನ್ ಸೆಲೆಕ್ಟ್ ಮಾಡ್ತು ಅಂತ. ಉತ್ತರ ಸಿಂಪಲ್, ಅವೈಲಬಿಲಿಟಿ ಅಂದ್ರೆ ಲಭ್ಯತೆ. ನೀವು ಇವತ್ತು Rafale ಬುಕ್ ಮಾಡಿದ್ರೆ ಜೆಟ್ ಸಿಗೋದು 2032ರ ನಂತರ. ಯಾಕಂದ್ರೆ ಫ್ರಾನ್ಸ್ನಲ್ಲಿ ಈಗಾಗ್ಲೇ ಫುಲ್ ಬುಕಿಂಗ್ ಇದೆ. ಭಾರತ, UAE, Indonesia ಹೀಗೆ ಆರ್ಡರ್ ಮೇಲೆ ಆರ್ಡರ್ ಇದೆ. ಆದ್ರೆ ಬಾಂಗ್ಲಾಗೆ ಅರ್ಜೆಂಟ್ ಆಗಿ ಜೆಟ್ ಬೇಕು. ಇಟಲಿಯಲ್ಲಿ ಯುರೋಫೈಟರ್ ಫ್ಯಾಕ್ಟರಿ ಖಾಲಿ ಇದೆ. ಆರ್ಡರ್ ಕೊಟ್ರೆ ಕೇವಲ 3-4 ವರ್ಷದಲ್ಲಿ ಜೆಟ್ ಡೆಲಿವರಿ ಆಗುತ್ತೆ. ಇದೇ ಕಾರಣಕ್ಕೆ ಬಾಂಗ್ಲಾ ಇಟಲಿಯ ಕಡೆ ವಾಲಿದೆ. Typhoon versus Rafale versus Sukhoi, ಆಕಾಶದಲ್ಲಿ ಯಾರು ಬಾಸ್? ಈಗ ಅಸಲಿ ಆಟ ಶುರು. ಯುದ್ಧ ಅಂತ ಬಂದ್ರೆ ಆಕಾಶದಲ್ಲಿ ಯಾರು ಬಾಸ್? ನಾವು ಇದನ್ನ ಮೂರು ಪ್ರಮುಖ ಪಾಯಿಂಟ್ಸ್ ಮೂಲಕ ಕಂಪೇರ್ ಮಾಡೋಣ. ವೇಗ ಮತ್ತು ಶಕ್ತಿ. Eurofighter Typhoon ಆಕಾಶದಲ್ಲಿ ಚಿರತೆ ಇದ್ದ ಹಾಗೆ. ಇದರಲ್ಲಿರೋದು ಎರಡು ಯೂರೋಜೆಟ್ EJ200 ಇಂಜಿನ್ಗಳು. ಇದು ಜಗತ್ತಿನ ಅತ್ಯಂತ ರಿಲಯಬಲ್ ಇಂಜಿನ್. ಇದರ ಸ್ಪೆಷಾಲಿಟಿ ಅಂದ್ರೆ ಸೂಪರ್ ಕ್ರೂಸ್, ಅಂದ್ರೆ ಆಫ್ಟರ್ ಬರ್ನರ್ ಆನ್ ಮಾಡ್ದೇನೆ ಶಬ್ದದ ವೇಗಕ್ಕಿಂತ ಜೋರಾಗಿ ಇದು ಹಾರಬಲ್ಲದು. ಇದು ಯಾಕೆ ಮುಖ್ಯ ಗೊತ್ತಾ? ಮಿಸೈಲ್ ಫೈರ್ ಮಾಡಿ ಕ್ಷಣಾರ್ಧದಲ್ಲಿ ಯುದ್ಧ ಭೂಮಿಯಿಂದ ಎಸ್ಕೇಪ್ ಆಗೋಕೆ ಈ ಸ್ಪೀಡ್ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ Rafale ಅಜಿಲಿಟಿ ಅಂದ್ರೆ ತಿರುಗೋ ಸಾಮರ್ಥ್ಯದಲ್ಲಿ ಬೆಸ್ಟ್. ಆದ್ರೆ ರಾ ಸ್ಪೀಡ್ ಮತ್ತು ಕ್ಲೈಂಬಿಂಗ್ ವಿಚಾರದಲ್ಲಿ ಟೈಫೂನ್ ಒಂದು ಕೈ ಮೇಲೆ. ಕಣ್ಣು ಯಾರ್ದು ಶಾರ್ಪ್? ಬಾಂಗ್ಲಾ ಪ್ಲಾನ್ ಮಾಡ್ತಿರೋದು ಲೇಟೆಸ್ಟ್ ಕ್ಯಾಪ್ಟರ್ EMK2 radar. ಇದು AESA radar. ಇದರ ಸ್ಪೆಷಾಲಿಟಿ ಅಂದ್ರೆ ಈ ರೇಡಾರ್ ತನ್ನ ಕುತ್ತಿಗೆಯನ್ನ ತಿರುಗಿಸಬಲ್ಲದು. ಸಾಮಾನ್ಯ ರೇಡಾರ್ಗಳು ಮುಂದೆ ಮಾತ್ರ ನೋಡುತ್ತೆ, ಆದ್ರೆ ಟೈಫೂನ್ ರೇಡಾರ್ ಸೈಡ್ಗೂ ನೋಡುತ್ತೆ. ಅಂದ್ರೆ ಪೈಲಟ್ ಜೆಟ್ ಅನ್ನ ಯೂಟರ್ನ್ ಮಾಡಿ ವಾಪಸ್ ಹೋಗ್ತಿದ್ರೂ ರೇಡಾರ್ ಹಿಂದಿರೋ ಶತ್ರುವನ್ನ ಲಾಕ್ ಮಾಡಿಕೊಂಡೇ ಇರುತ್ತೆ. ಇದು ಮಾಡರ್ನ್ ಏರ್ ಕಂಬ್ಯಾಟ್ನಲ್ಲಿ game changer, the killer eye. ಇನ್ನೊಂದು ವಿಷಯ, ಪಿರೇಟ್ ಇಟ್ಸ್ ಸೆನ್ಸರ್. ಇದು ರೇಡಾರ್ ಆನ್ ಮಾಡ್ದೇನೆ ಕೇವಲ ಇಂಜಿನ್ ಬಿಸಿ ಅಂದ್ರೆ ಹೀಟ್ ಸಿಗ್ನೇಚರ್ ಡಿಟೆಕ್ಟ್ ಮಾಡಿ ಶತ್ರು ವಿಮಾನವನ್ನ ಪತ್ತೆ ಮಾಡುತ್ತೆ. ಚೀನಾದ ಸ್ಟೆಲ್ತ್ ಫೈಟರ್ಗಳನ್ನ ಹೊಡೆದುರುಳಿಸೋಕೆ ಇದು ಹೇಳಿ ಮಾಡಿಸಿದ ಟೆಕ್ನಾಲಜಿ. ಸುಖೋಯ್ ವರ್ಸಸ್ ಟೈಫೂನ್, ದೂರದಿಂದಲೇ ಹೊಡೆಯೋ ತಾಕತ್ತು. ಈಗ ಭಾರತದ ಕಡೆ ಬರೋಣ. ನಮ್ಮ ಹತ್ರ ಕೇವಲ 36 Rafale ಇದೆ. ಆದ್ರೆ ನಮ್ಮ ಬೆನ್ನೆಲುಬು ಇರೋದು Su-30 MKI Sukhoi. ನಿಜ ಹೇಳ್ಬೇಕಂದ್ರೆ ಸುಖೋಯ್ ಗಾತ್ರದಲ್ಲಿ ತುಂಬಾ ದೊಡ್ಡದು.
ದೊಡ್ಡದಾಗಿದೆ ಅಂದ್ರೆ ರೇಡಾರ್ಗೆ ಬೇಗ ಸಿಕ್ಬೀಳುತ್ತೆ. High radar cross section. ಒಂದ್ ವೇಳೆ ಟೈಫೂನ್ ಮತ್ತು ಸುಖೋಯ್ ಮುಖಾಮುಖಿ ಆದ್ರೆ ದೂರದಿಂದಲೇ ಮಿಸೈಲ್ ಫೈರ್ ಮಾಡೋ ಅಡ್ವಾಂಟೇಜ್ ಟೈಫೂನ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನೇ ಗಮನದಲ್ಲಿಟ್ಕೊಂಡು ಭಾರತ ಈಗ ತನ್ನ ಸುಖೋಯ್ ಜೆಟ್ಗಳನ್ನ ಸೂಪರ್ ಸುಖೋಯ್ ಆಗಿ ಅಪ್ಗ್ರೇಡ್ ಮಾಡ್ತಿದೆ. ಹೊಸ ರಾಡರ್, ಹೊಸ ಇಂಜಿನ್ ಹಾಕ್ತಿದೆ. ದೊಡ್ಡ ತಲೆನೋವು ಮೇಂಟೆನೆನ್ಸ್ ಕಾಸ್ಟ್. ಟೈಫೂನ್ ಬಿಳಿಯಾನೆ ಆಗುತ್ತಾ? ಆದ್ರೆ Bangladesh ಕ್ಕೆ ಒಂದು ದೊಡ್ಡ ಸಮಸ್ಯೆ ಕಾದಿದೆ, ಅದೇ ಮೇಂಟೆನೆನ್ಸ್ ಕಾಸ್ಟ್. Eurofighter Typhoon ತುಂಬಾ ದುಬಾರಿ ಜೆಟ್. ಒಂದು ಗಂಟೆ ಹಾರಿಸ್ಬೇಕು ಅಂದ್ರೆ ಸುಮಾರು 40ರಿಂದ 50 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಅದೇ Rafale ಅಥವಾ F-16 ಆದ್ರೆ ಇದರ ಅರ್ಧದಷ್ಟು ಖರ್ಚಾಗತ್ತೆ. ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿರೋ Bangladesh ಇಷ್ಟೊಂದು ದುಬಾರಿ ಜೆಟ್ಟನ್ನ ಮೇಂಟೈನ್ ಮಾಡಕ್ಕೆ ಆಗತ್ತಾ, ಅಥವಾ ಇದು ಅವರಿಗೆ ಬಿಳಿಯಾನೆಯಾಗಿ ಪರಿವರ್ತನೆ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಅನೇಕ ತಜ್ಞರ ಪ್ರಕಾರ ಜೆಟ್ ಕೊಂಡ್ಕೊಳ್ಳೋದು ಸುಲಭ, ಆದ್ರೆ ಅದನ್ನ ಹಾರಿಸ್ತಾ ಇರೋದು ಬಾಂಗ್ಲಾ ಎಕಾನಮಿಗೆ ಕಷ್ಟ. ಕೊನೆದಾಗಿ ಇದು ಭಾರತಕ್ಕೆ ಎಚ್ಚರಿಕೆ ಗಂಟೆನಾ? ಖಂಡಿತವಾಗಿಯೂ ಹೌದು. ಇಷ್ಟು ದಿನ ನಮ್ಮ ಪೂರ್ವ ಗಡಿಯಲ್ಲಿ ನಮಗೆ ಅಂಥ ದೊಡ್ಡ ಥ್ರೆಟ್ ಇರ್ಲಿಲ್ಲ. ಬಾಂಗ್ಲಾ ಏರ್ಫೋರ್ಸ್ ತುಂಬಾ ವೀಕ್ ಆಗಿತ್ತು. ಆದ್ರೀಗ ಅವರ ಕೈಗೆ ಯುರೋಪಿಯನ್ ಟೆಕ್ನಾಲಜಿ ಬರ್ತಿದೆ. ಅವರ ಹತ್ರ ಮೀಟರ್ ಮಿಸೈಲ್ ಬರ್ತಿದೆ. ಇದು ಬರೀ 16 ಜೆಟ್ ಇರ್ಬೋದು, ಆದ್ರೆ ಇದು ಪವರ್ ಬ್ಯಾಲೆನ್ಸ್ ಅನ್ನ ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡುತ್ತೆ. ಭಾರತ ಈಗ ಆದಷ್ಟು ಬೇಗ ತನ್ನ MRFA tender ಅನ್ನ ಫೈನಲ್ ಮಾಡ್ಲೇಬೇಕು. ತೇಜಸ್ ಮಾರ್ಕ್ 2 ಕೆಲ್ಸವನ್ನ ಸ್ಪೀಡ್ ಮಾಡ್ಬೇಕು. ನಿಮಗೇನನ್ಸುತ್ತೆ, Bangladesh ದ ಈ ನಿರ್ಧಾರ ಸರಿಯಾಗಿದೆಯಾ ಅಥವಾ ಸಾಲ ಮಾಡಿ ತುಪ್ಪ ತಿನ್ನೋ ಕೆಲ್ಸನಾ? ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ಸ್ಪೆಷಲ್ ಅಪ್ಡೇಟ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರಿ Masth Magaa. ಜೈ ಹಿಂದ್.